Hi hello welcome back to Amrutha Rakshit Kannada YouTube channel. ಹೇಗಿದ್ದೀರಾ ಎಲ್ಲರೂ? ಮೇ ಎರಡು ಎಂಗೇಜ್ಮೆಂಟು ದಿನ ಇದು. ಏನು ಇವಾಗ ನೀವು ವಿಡಿಯೋ ನೋಡ್ತಾ ಇದ್ದೀರೋ, ಇದು ಬಂದ್ಬಿಟ್ಟು ಶಾಸ್ತ್ರ ಮಾಡ್ತಾಯಿದ್ರು.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಎಸ್, ನೆಕ್ಸ್ಟು ಮದುವೆ ದಿನ ಇದು. ಬೆಳಗ್ಗೆ ಫುಲ್ ಆ್ಯಕ್ಚುಲಿ ನಿದ್ದೆನೇ ಮಾಡಿಲ್ಲ, ಒಂದು ಒಂದೂವರೆಗೆ ಮಲ್ಕೊಂಡಿದ್ದೇನೋ, ನಿದ್ದೆನೇ ಇರಲಿಲ್ಲ. ತುಂಬ ಶಾಸ್ತ್ರಗಳು, ಶಾಸ್ತ್ರಗಳನ್ನೇ ಮಾಡ್ಕೊಳ್ಳೋಷ್ಟರಲ್ಲಿ ಒಂದು ಎರಡು ಗಂಟೆ ಮಲ್ಕೊಂಡಿದ್ದು, ಮೂರು ಮಲ್ಕೊಂಡು ಹೋಗಿ ಎಲ್ಲ ಮತ್ತೆ ರೆಡಿ ಮಾಡಿಕೊಂಡು ಬೆಳಗ್ಗೆ ಅನ್ನೋಷ್ಟರಲ್ಲಿ ಒಂದು ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಮತ್ತು ಗಂಗೆ ಪೂಜೆ ಅಂತ ಮತ್ತೆ ಎಬ್ಸಿದ್ರು.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಎಲ್ಲ ಸೇರಿ ನಲಿಯೋಣ ಶುಭ ಕೋರಿ ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಆಟದ ಬಯಲಿನ ಆಟವ ತೊರೆದು ನೂತನ ಪುಟವನ್ನು ತೆರೆಯುವ ಸಮಯ.
ಕಲಶದ ಕನ್ನಡಿ ಹೊಳೆಯುತ್ತಲಿರಲು ಮಮತೆಯ ಧಾರೆಯ ಎರೆಯುವ ಸಮಯ.
ಹಿರಿಯರ ಹೃದಯವು ಅನಿಯುವ ಸಮಯ.
ಹರಿಯದ ಕಂಗಳು ಅರಳುವ ಸಮಯ.
ಕೈಯಲ್ಲಿರಲು ಮಾಲೆ, ಕಣ್ಣಿನಲ್ಲಿ ಪ್ರಾಣ, ತೆರೆಯೊಂದು ಸರಿದಾಗ ಸಂಜೀವನ.
ಅಕ್ಷತೆಯು ಈಗ ನಾಚುತ್ತ ಕೆಂಪಗಾಗಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಮಳೆ ಬಿಸಿಲಿರಲಿ, ಸಿಹಿ ಕಹಿ ಇರಲಿ, ಆಸರೆಯಾಗುವ ವಚನದ ಸಮಯ.
ದೇವಣ ನಲಿಯುವ ಸಮಯ.
ಓ ನೆನಪಿನ ಬಾಗಿನ ನೀಡುವ ಸಮಯ. ಅಗ್ನಿ ಸಾಕ್ಷಿಯಲ್ಲೀಗ ಅಂತರಂಗ ಮಿಲನ, ಚೆಲುವಿನ ತಣದ ಸಮ್ಮೇಳನ.
ಪಲ್ಲಕ್ಕಿ ಇಂದು ಹಾರುವ ಹಕ್ಕಿಯಾಗಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ.
ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ. ಬಲಗಾಲ ನಿಟ್ಟು ಬಾಳೆಂದು ಒಳಗೆ ಬಂದಿದೆ. ಮನದಂಗಳದಲ್ಲಿ ಪ್ರೀತಿಯ ದೀಪ ಬೆಳಗಿದೆ.
ಚೂರು ಟಚ್ ಮಾಡಷ್ಟೇ, ಚೂರು ಟಚ್ ಮಾಡಷ್ಟೇ. ಮೂರು ಸತಿ ಕುಕ್ಕು, ಮೂರು ಸತಿ ಕುಕ್ಕು ನಿಧಾನಕ್ಕೆ. ಹಾಂ, ಅಷ್ಟೇ, ತೆಗಿ ತೆಗಿ.
ಪುಷ್ಪ ಪುಷ್ಪ
ನಮಸ್ಕಾರ ಮಾಡಿ ನನ್ನ ಗಂಡ ಒಳ್ಳೊಳ್ಳೆ ಅಡುಗೆ ಮಾಡಾಕಕ್ಕೆ ಪ್ರಾಕ್ಟೀಸ್ ಕೊಡು. ರುಚಿಗಾರ ಪಿಜ್ಜಾ ಬರ್ಗರ್ ಎಲ್ಲ ಇಲ್ಲೇ ಮಾಡಂಗಾಗ್ಲಿ. ಹಚ್ಚು ಹಚ್ಚು. ಮುದ್ದೆ ರೊಟ್ಟಿ ಕಲಿ.
ಅವನೇನು ರೊಟ್ಟಿ ತಿನ್ನಲ್ಲ, ಮುದ್ದೆ ತಿಂತಾನೆ.
ನಾವಂತೂ ಮಹಾರಾಷ್ಟ್ರ ಮೂರ್ ಮನೆಗೆ ಹಾಲು ಕುಸ್ಬಿಟ್ವಿ. ಫಸ್ಟಿಗೆ ಇವ್ರಿದ್ರು.
ಅದಾದ್ರೆ ಮತ್ತೆ ಎರಡು ಚೇ ಮಾಡಿದೆ.
ಹ್ಞೂ.